Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಕ್ಯಾರೆಟ್, ಬೀಟ್ರೂಟ್ ಮತ್ತು ಆ್ಯಪಲ್ನ ತೊಗೊಂಡು ನನ್ನ ಮಗನಿಗೆ ಸ್ವಲ್ಪ ಪ್ಯೂರಿ ಮಾಡಿಕೊಡತ್ತೀನಿ. ಪ್ಯೂರಿ ಮಕ್ಕಳಿಗೆ ತುಂಬಾ ಒಳ್ಳೆಯದು. ABC puree juice ಮಾಡಿಕೊಂಡು ಕುಡಿತಾರೆ. ಸೊ ಇದನ್ನು ಜ್ಯೂಸ್ ಮಾಡಿಕೊಂಡು ಕುಡಿತಾರೆ. ನನ್ನ ಮಕ್ಕಳಿಗೆ ಸ್ವಲ್ಪ ಪ್ಯೂರಿ ಮಾಡಿಕೊಡ್ತೀನಿ. ಸ್ವಲ್ಪ ಆ್ಯಪಲ್ ಹಾಕಲಿಲ್ಲ ಅಂದ್ರೆ ಟೇಸ್ಟ್ ಸ್ವಲ್ಪ ಹುಳಿ ಹುಳಿ ಬರುತ್ತೆ. ಖರೆ ಆ್ಯಪಲೂ ಚಲೋ ಮಕ್ಕಳಿಗೆ, ಬೇಯಿಸಿ ಕೊಡ್ತೀನಿ ನಾನು. ಸೊ ಇಷ್ಟೇ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಬರೀ ಬೀಟ್ರೂಟ ಕ್ಯಾರೆಟ್ನ ಪ್ಯೂರಿ ಮಾಡಿಕೊಟ್ರೆ ಅದು ಟೇಸ್ಟ್ ಇರ್ತೈತೆ, ಎರಡು ಸ್ವೀಟ್ನೆಸ್ ಇರ್ತಾವಲ್ಲ, ಸೊ ಹಾಗಾಗಿ ಅದು ಭಾಳ ಟೇಸ್ಟ್ ಇರ್ತೈತಿ. ಇವಾಗ ನೀರನ್ನ ಹಾಕಿ ಸ್ವಲ್ಪ ಕುದಿಸ್ತೀನಿ. ಕುದಿಸೋಕ್ಕಿಂತ ಬೇಯಿಸ್ಕೊಟ್ರೆ ಒಳ್ಳೆಯದು. ಸೊ ಬೇಯಿಸ್ಕೊಟ್ರೆ ಇವ ತಿನ್ನೋಂಗಿಲ್ಲ, ಹಾಗಾಗಿ ಕುದ್ಸೀನಿ. ಸೊ ಒಂದೆರಡು ನಿಮಿಷ ಇದನ್ನು ಕುದಿಸಿ ಅಷ್ಟು ಆಮೇಲೆ ಅದೇನಂತಾರಲ್ಲ ತೊಗೊಂಡು ಅಷ್ಟು ನೋಡ್ತಾ ಇರ್ಬೋದು, ರೆಡ್ ರೆಡ್ ಆಗ್ಯಾವ. ಇವಾಗ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಸೊ ಫ್ರೆಂಡ್ಸ್, ಮಿಕ್ಸಿಗೆ ಹಾಕೊಂಬಂದೆ, ಅದನ್ನ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ವಿಡಿಯೋನ. ಸೊ ಹಾಗಾಗಿ ಮಧ್ಯಾಹ್ನ ಕರ್ಸೆ ಸ್ವಲ್ಪ. ಏನಪ್ಪ ಅಂತಂದ್ರೆ ಇಲ್ಲಿ ಉಪ್ಪಿಟ್ಟು ತರಕಾರಿ ಇತ್ತಲ್ಲ, ಉಪ್ಪಿಟ್ಟು ಮಾಡ್ಬೇಕಂತ ತರಕಾರಿ ಉಪ್ಪಿಟ್ಟು ಮಾಡೋಕೆ. ಸೊ ಇಲ್ಲಿ ರವಾನ ಹುರ್ಕೊಳತ್ತೀನಿ, ಚಿರೋಟಿ ರವೆದು ಉಪ್ಪಿಟ್ಟು ಮಾಡಾಕತ್ತೀನಿ. ಹಾಗಾಗಿ ಇವಾಗ ಒಂದು ಸ್ವಲ್ಪ ರವಾನ ಹುರ್ಕೊಂಡ್ಬಿಡ್ತೀನಿ. ಹುರ್ಕೊಂಡ್ರೆ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ. ಸೊ ಇವಾಗ ಇದನ್ನು ಹುರ್ಕೊಂಡು ಸಿಗ್ತೀನಿ ನಾನು ನಿಮಗೆ. ಇಷ್ಟು ಹುರ್ಕೋಬೇಕು ಫ್ರೆಂಡ್ಸ್. ನಾನು ಇಲ್ಲಿ ನಮ್ಮ ಮನೆಯೊಳಗೆ ಸ್ವಲ್ಪ ಗದ್ದಲಿರೋದಂತ ಹೊರಗೆ ಬಂದು ವಾಯ್ಸ್ ಓವರ್ ಕೊಡಾಕತ್ತೀನಿ. ಸೊ ಇಲ್ಲಿನೂ ಹೋಳಿ ಹುಣ್ಣಿಮೆ ಐತ್ಲ, ಹಾಗಾಗಿ ಇಲ್ಲಿನೂ ಆವಾಜ್ ಮಾಡತ್ತಾರ, ಡಿಸ್ಟರ್ಬೆನ್ಸ್ ಜಾಸ್ತಿ ಐತಿ. ದಯವಿಟ್ಟು ಒಂದು ಸ್ವಲ್ಪ ಒಂದಿಷ್ಟು ದಿನ ಆಮೇಲೆ ನಾನು ವಿಡಿಯೋನ ಕ್ಲಾರಿಟಿ ಇದ್ದಲ್ಲಿ ಮಾಡ್ತೀನಿ. ಸೊ ಹಾಗಾಗಿ ಇವಾಗಷ್ಟು ಹುರ್ಕೊಂಡಿದ್ದೀನಿ ರವಾನ. ಹುರ್ಕೊಂಡು ಇವಾಗ ನೋಡ್ತಾ ಇರ್ಬೋದು, ಅಲ್ಲಿ ಮಧ್ಯಾಹ್ನ ಆಗೈತಿ. ಅದೇ ಬಿಲ್ಡಿಂಗಿಗೆ ನಾವು ನೀರು ಹೊಡಿತಿದ್ವಿ. ಸೊ ಇವಾಗೆಲ್ಲ ತರಕಾರಿನ ಹಾಕಿ, ಟಮಾಟಿ, ಉಳ್ಳಾಗಡ್ಡಿ ಏನೇನು ತೊಗೊಂಡಿದ್ನಿ ಎಲ್ಲ ತರಕಾರಿನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಬೇಯಕ್ಕೆ ಬಿಟ್ಟೀನಿ. ಉಪ್ಪು ಹಾಕಿ ಇವಾಗ ಇದನ್ನು ಇವಾಗ ನೀರು ಹಾಕಿ ಒಂದೆರಡು ಕಪ್ ಮಾಡಿದ್ನಿ, ಒಂದು 4 ಕಪ್ ನೀರು ಹಾಕಿ ಕುದಿ ಬರ್ತೈತಿ. ಕುದಿ ಬರೋಣ ಉಪ್ಪಿಟ್ಟು ರೆಡಿ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಸೊ ಇವಾಗ ಉಪ್ಪಿಟ್ಟು ತಿಂದು ಆಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಉಳೀತು ಅದು. ಹಾಗಾಗಿ ಅವಾಗ ತೊಗೊಂಡೆ, ಸರಿಯಾಗಿ ನಾನು ವಿಡಿಯೋ ಮಾಡೋಕ್ಕಾಗಕತ್ತಿಲ್ಲ ಫ್ರೆಂಡ್ಸ್, ಸಾರಿ. ಹಾಂ, ಇವಾಗ ದ್ರಾಕ್ಷಿ ತೊಳೆದು ಕೆರೆ ದ್ರಾಕ್ಷಿ ತಿನ್ನಾಕತ್ತೀವಿ. ದ್ರಾಕ್ಷಿ ತಿಂದು ನಮ್ಮ ಮನೆಯವರು ಸಂಜೆಗೆ ಊಟ ತೊಗೊಂಬಂದರು. ಸೊ ಏನೇನು ತೊಗೊಂಬಂದಾರ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ತಂದೂರಿ ಊಟ ತೊಗೊಂಬಂದಿದ್ದಾರೆ ಎರಡು. Tandoori chicken, chicken plus egg mix ತೊಗೊಂಬಂದಿದ್ರು. So ಆ ಥರ ಮಲ್ಕೊಂಡಾನ ನನ್ನ ಹೆಗಲ ಮೇಲೆ. ಹೊರಗೆ ಬಂದು ವಾಯ್ಸ್ ಓವರ್ ಕೊಡಾಕತ್ತೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ತಂದೂರಿ ರೊಟ್ಟಿನ ಫಸ್ಟಿಗೆ ಇಷ್ಟೆಲ್ಲ ಕೊಟ್ಟಿದ್ರು, ಅನ್ನ, ಸಾರು, ಆಮೇಲೆ ಏನೇನೋ ಏನೇನೋ ಕೊಟ್ಟಿದ್ದರು. ಅದ್ರ ಹೆಸರು ಗೊತ್ತಿಲ್ಲ, ಇದು ಏನು ಏನಂತನೂ ಗೊತ್ತಿಲ್ಲ ನಮಗೆ. ಸೊ ಇವಾಗ ಇದು ಚಿಕನ್ ಮತ್ತು ತತ್ತಿ ಮಿಕ್ಸ್ ಪಲ್ಯ. ಇವಾಗ ತಾಟ್ ಒಳಗೆ ಹಚ್ತೀನಿ ಬರ್ರಿ, ಏನೇನೈತೆ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ ನಾನು. ಸೊ ಫಸ್ಟಿಗೆ ಒಂದು ಫಿಶ್ ಫ್ರೈ ತೊಗೊಂಬಂದಿದ್ರು ಅವರು. ರವೆ ಹಾಕಿ ಹುರಿದಿದ್ದು ಫಿಶ್ ಫ್ರೈ ತೊಗೊಂಬಂದರು. ಆಮೇಲೆ ಸ್ವಲ್ಪ ರೈಸ್, ಜೀರಾ ರೈಸ್. ಮತ್ತು ಇದು ವೈಟ್ ವೈಟ್ ಸಾಂಬಾರು. ಇವಾಗ ಚಿಕನ್ ಹಾಕೋತೀನಿ. ಇದು ಶೇರ್ವಾ ಅಂತ, ಅಂದರೆ ಸಾಂಬಾರು, ಚಿಕನ್ದು ಸಾಂಬಾರು. ಸ್ವಲ್ಪ ಆಮ್ಲಿ ಕೊಟ್ಟಿದ್ರು. ಈ ಥರ ಇತ್ತು. ಇಷ್ಟಕ್ಕೇ ಎರಡು ಊಟಿಗೆ 400 ರೂಪಾಯಿನೋ ಹೇಳಿದ್ರು ಅವರು. ನಾನು ಒಂದೇ ಊಟ ರಗಡ್ ಆಗ್ತೈತಿ ಇಬ್ಬರಿಗೆ, ಪಲ್ಯ ಅಷ್ಟು ತಗೊಂಡು ಕೊಟ್ಟಿದ್ದರು. ಸೊ ಏನು ಮಾಡೋಕ್ಕಾಗಲ್ಲ, ತೊಗೊಂಬಂದಿದ್ರು. ಅದು ಆಮ್ಲಿ ಅಂತ. ಇದು ಏನೋ ಪಿಂಕ್ ಕಲರ್ದು ಏನೋ ಶೇರ್ವಾ ಏನೋ ಅಂದ್ರೆ ನನಗೆ ಗೊತ್ತಿಲ್ಲ, ಅದು ಫಸ್ಟ್ ಟೈಮ್ ನೋಡಿದ್ದು ನಾನು. ಸೊ ವೆರೈಟಿ ಇತ್ತು ಒಂಥರ. ಈ ಥರ ಊಟ ಮಾಡ್ತೀವಿ ಫ್ರೆಂಡ್ಸ್. I hope ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ like, share, comment and subscribe ಮಾಡಿ. ಇವಾಗ ಸ್ವಲ್ಪ ಜಾಸ್ತಿ ವಿಡಿಯೋನ ಹಾಕೋಕ್ಕಾಗಕತ್ತಿಲ್ಲ, ಅದಕ್ಕಾಗಿ ಇಲ್ಲಿ ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತೀನಿ. Okay, bye.